ನಿಮ್ಮ ಗಂಭೀರ ಆರೋಪ ಬಂದಿತ್ತು ಸರ್ ಅದಾದ್ಮೇಲೆ ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ ನೋಡ್ರಿ ಅವನ ಪೆನ್ ಡ್ರೈವು ಅವೆಲ್ಲ ಕುಮಾರಸ್ವಾಮಿಗೆ ಗೊತ್ತು ಸ್ವಾಮಿಗೆ ಎಲ್ಲ ಕಂಪ್ಲೀಟ್ ಗೊತ್ತಿರೋಂಥ ವಿಚಾರ ಅವನು ಅವನು ಯಾರೋ ಲಾಯರು ಗೀಯರು ಎಲ್ಲ ಮಾತಾಡ್ತಾ ಇದ್ದಾರೆ ಪಾಪ ಕುಮಾರ್ನಾಗ ನಂಗೆ ರಾಜೀನಾಮೆಗೆ ಬೇಕಂತೆ ಪಾಪ ರಾಜೀನಾಮೆ ಬೇಕಂತೆ ಹಾಂ ಅದೇನೋ ಒಕ್ಲರ್ ನಾಯಕದ ಪೈ ಪೋಟಿ ಅಂತೆ ರಾಜೀನಾಮೆ ಕೊಡೋಣ ಕೊಡೋಣ ರಾಜೀನಾಮೆ ಪಾಪ ಬೇಕಲ್ವ ಅವ್ರಿಗೆ ಎಲ್ಲ ಒಬ್ಬರನ್ನೇ ಅಲ್ವ ಅವ್ರ ಕೆಲಸ ಎಲ್ಲ ಬ್ಲ್ಯಾಕ್ ಮೇಲು ಕಿಂಗ್ ಆಫ್ ಬ್ಲ್ಯಾಕ್ ಮೇಲ್ ಹಾಂ ಮಾಡಿ ಕೊಡೋಣ ರಾಜೀನಾಮೆ ಪಾಪ ಅವ್ರಿಗೆ ಆಸೆ ಇದೆ ಇನ್ನೇನು ಮಾಡಿ ಏನು ಹೆದರಿಸ್ತಾ ಇದ್ದಾರೆ ಎಲ್ಲರಿಗೂ ಆಫೀಸರ್ಗಳಿಗೆ ಎದುರಿಸೋದು ಪಾಲಿಟಿಷನ್ಸ್ಗೆ ಎದುರಿಸೋದು ಇದೇ ಕೆಲಸ ಎಲ್ಲ ಮಾಡ್ತಾ ಇದಾರೆ ಪಾಪ ಮಾಡಲಿ ಮುಂದಕ್ಕೆ ಟೈಮ್ ಇದೆ ಚರ್ಚೆ ಮಾಡೋಕ್ಕೆ ಅಸೆಂಬ್ಲಿ ಇದೆಲ್ಲ ಎಲ್ಲ ತಗೊಂಡು ಬರಲಿ ಮಾತಾಡೋಣ ಅಲ್ಲ ಯಾವ್ದಾದ್ರು ಡಿ ಮಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ ಏನೇನಿದೆ ಎಲ್ಲ ಬಿಚ್ಚಿಕೊಳ್ಳಿ ಈಗ ಸುಮ್ಮನೆ ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ ಏನು ಹೇಳಿದ್ರು ನನ್ನ ಹೆಸ್ರು ದೇವೇಗೌಡರ ಹೆಸರು ತಗೋಬೇಡಿ ಎಂದರು ನನಗೂ ದೇ ದೇವೇಗೌಡ್ರಿಗೂ ಅವ್ಗೆ ಸಂಬಂಧ ಇಲ್ಲ ಅವರೇ ಬೇರೆ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ಪಾಪ ತಮ್ಮ ಮಗನೂ ಹೇಳ್ದ ಇವ್ರು ಹೇಳಿದ್ರು ಮತ್ತು ಇನ್ನು ಯಾಕೆ ಊರಿಗೆ ಮಾಡ್ಕೋತಾ ಇದ್ದಾರೆ ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮ ಕಡಲಿ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ವಾಟ್ ಇಸ್ ಏನು ಲಾಯರ್ ಅವರು ಏನು ಜಜ್ಜಾ ಜಡ್ಜ ಎಲ್ಲ ಎಲ್ಲ ಜಜ್ಮೆಂಟ್ ಕೊಟ್ಬಿಡೋಕ್ಕೆ ಏನು ಪಾಯಿಂಟ್ ಫೈವ್ ಪಾಯಿಂಟ್ ಹೋಗಿ ಕೋರ್ಟಲ್ಲಿ ವಾದ ಮಾಡಲಿ